ರವಿ ಅಣ್ಣವ್ರಿಗೆ ಮತ್ತು ನಮ್ಮ ಪ್ರಕಾಶ್ ಅಣ್ಣವ್ರಿಗೆ ಮತ್ತು ನಮ್ಮ ಅಧ್ಯಕ್ಷರಾಗಿ ಆಗಿರೋ ಅನಿ ಅನಿಲ್ ಕುಮಾರ್ ಅವ್ರಿಗೆ ಮತ್ತು ನನ್ನ ಅಕ್ಕ ತಂಗಿರಾಗಿರುವಂಥ ಎಲ್ಲ ಅಕ್ಕ ತಂಗಿಯರಿಗೆ, ನನ್ನ ಸದಸ್ಯರು ಹಾಗೂ ನಮ್ಮ ಎಲ್ಲ ಹಿರಿಯರಾದ ನಮ್ಮ ರಾಮಣ್ಣವರು, ನಮ್ಮ ಮಂಜಣ್ಣವರು, ಎಲ್ಲರೂ, ನಮ್ಮ ಎಲ್ಲ ಮುಖಂಡರು, ಎಲ್ಲ ಕಾರ್ಯಕರ್ತರು, ನಮ್ಮ ಎಲ್ಲ ಸದಸ್ಯರು ಸಪೋರ್ಟಿಂದ ಇವತ್ತು.
ನಮ್ಮ ವಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಇವತ್ತು ನಮ್ಮ ಏನು ನಮ್ಮ ಸದಸ್ಯ ಅಭಿಮಾನಿ ದೇವರುಗಳು ಅಂತಲೇ ಅವ್ರನ್ನ ಹೇಳಬೇಕು. ಇವತ್ತೊಬ್ಬ ಪಂಚಾಯಿತಿ ಅಧ್ಯಕ್ಷ ಆಗಬೇಕು ಅಂದರೆ ಒಬ್ಬರಿಂದ ಸಾಧ್ಯ ಇಲ್ಲ. ಎಲ್ಲರೂ ಒಟ್ಟಾಗಿ ಒಗ್ಗೂಡಿ ಕೆಲಸ ಮಾಡಿದ್ರೇ ಒಂದು ಪಂಚಾಯಿತಿ ಹಿಡಿಬೇಕಾದ್ರೆ, ಒಂದು ಪಂಚಾಯಿತಿ ಅಧ್ಯಕ್ಷ ಆಗಬೇಕಾಗಿದ್ದರೆ. ಹಾಗಾಗಿ ಈಗೆಲ್ಲ ನಮ್ಮ ಸದಸ್ಯರುಗಳು ಏನು ಅವರ ಆಶ್ವಾಸನೆ ಕೊಟ್ಟಿದ್ದಾರೆ, ಏನು ಅಭಿವೃದ್ಧಿ ಮಾಡಬೇಕು ಅಂತ ಗ್ರಾಮವನ್ನು ನಮ್ಮಲ್ಲಿ ಫಸ್ಟು.
ಬೆಟ್ಟಹಲಸೂರು ಗ್ರಾಮ ಪಂಚಾಯಿತಿಯ ಚುನಾವಣೆ ಇವತ್ತು ನಡೆದಿದೆ. ಅಧ್ಯಕ್ಷರ ಚುನಾವಣೆ. ಬಹುಶಃ ನಮ್ಮ ಸಂಖ್ಯೆ ಅಂದರೆ ಒಂಬತ್ತಿದ್ದಂಥದ್ದು, ಕಾಂಗ್ರೆಸ್ಸಿನ ಸಂಖ್ಯೆ
ಹದಿನೇಳು.
ಹದಿನೇಳು ಸಂಖ್ಯೆ ಇದ್ದಂಥ ವ್ಯಾಪ್ತಿಯಲ್ಲಿ ಇವತ್ತು ಎಲ್ಲ ಚುನಾಯಿತ ಅಭ್ಯರ್ಥಿಗಳು ಹೇಮಲತಾ ಹೇಮಾವತಿ ನಾಗರಾಜ್ ಅವ್ರನ್ನ, ಶ್ರೀಮತಿ ಹೇಮಾವತಿ ನಾಗರಾಜ್ ಅವ್ರನ್ನ ಗೆಲ್ಲಿಸಿದ್ದಾರೆ. ಈ ಭಾಗದಲ್ಲಿ ಒಳ್ಳೆ ಕೆಲಸ ಮಾಡಲಿ, ಒಳ್ಳೆ ಅಭಿವೃದ್ಧಿ ಮಾಡಲಿ ಅನ್ನೋ ಕಲ್ಪನೆ ಇಟ್ಕೊಂಡು ಇವತ್ತು ಅವ್ರನ್ನ ಗೆಲ್ಲಿಸಿದ್ದಾರೆ. ಬಹುಶಃ ನನಗಂತೂ ಗೊತ್ತಿರೋ ಹಾಗೆ ಅವ್ರ ಮಾವನವರು ಅಧ್ಯಕ್ಷರಾದ ನಂತರ ಅವ್ರ ಮನೆಯಲ್ಲಿ ಎರಡು ಬಾರಿ ಅವ್ರಿಗೆ ಮಿಸ್ ಆಗಿತ್ತು. ಇದು ಮೂರನೇ ಬಾರಿ ಅವರು ಗೆಲುವನ್ನು ಸಾಧಿಸಿದ್ದಾರೆ. ಅವರ ಮಾವನವ್ರಿಗೂ ಎಲ್ಲೋ ಒಂದು ಕಡೆ ಮೇಲೆ ಇದ್ದು ಅವರು ನೋಡ್ತಾ ಇರ್ತಾರೆ, ನನ್ನ ಮನೆಯಲ್ಲಿ ಮತ್ತೊಮ್ಮೆ ಅಧ್ಯಕ್ಷರಾಗುವಂಥ ಒಂದು ಅವಕಾಶ ಭಾರತೀಯ ಜನತಾ ಪಕ್ಷದಿಂದ ಆಯಿತು ಅನ್ನೋ ಒಂದು ಇದು ಅವ್ರ ಮಾವನವ್ರಿಗೂ ಒಂದು ಖುಷಿ ಆಗ್ತದೆ. ಹಾಗೆ ನಮ್ಮ ಮನೆಯವರು ಮಾಜಿ ಅಧ್ಯಕ್ಷರು ಭಾಳ ಒಳ್ಳೆ
ರಾಮಣ್ಣ ರಾಮಣ್ಣ ಕಾಕಣ ಬಾಬಾ ಇಲ್ಲಿ ಅವ್ರು ಅವರಿಬ್ಬರಿಗೂ ಸೇರಿಸಿ ಹಾಕೋಣ. ಬಾಬಣ್ಣ ರಾಮಣ್ಣ ಅಧ್ಯಕ್ಷ ಅಧ್ಯಕ್ಷ ಅಕ್ಕ ಹಾಕಕ್ಕ ಅಕ್ಕ ಇಂದ ಜಾಲ వచ్చి ಪೇಟೆ ಐತೆ ಹಂಗೆ ಹಂಗೆ ಇಲ್ಲಿ ತೆಗಿಬೇಡ್ರಿ, ಆಚೆ ಹೋಗೋಣ ಹಂಗೆ ಎಲ್ಲರೂ ಯಾರು ತೆಗಿಬೇಡ್ರಿ. ಬಾ ಮತ್ತೆ
ಯಾರು ಒಬ್ರು ಹಾಕೊಳ್ಳ, ನಾನು ರಮಣ ಹಾಕೊಂಡಿಲ್ಲ, ಹಾಕೊಳ್ಳೋಣ.
ಬಾ ಅಶ್ವಥಣ್ಣ ಬಾ ಮತ್ತೆ.
ರವಣ್ಣವರಿಗೆ ನಾವು ನಾವೆಲ್ಲ ಸದಸ್ಯರುಗಳು ಮತ್ತೆ ನಮ್ಮ ಮುಖಂಡರುಗಳು, ನಮ್ಮ ಅಧ್ಯಕ್ಷರು ಎಲ್ಲರೂ ಕೃತಜ್ಞತೆಯನ್ನು ಸಲ್ಲಿಸಬೇಕು. ನಾವು ಹೋಗಿ ಈ ರೀತಿ ಚುನಾವಣೆ ಇದೆ ಅಣ್ಣ, ನಿಮ್ಮ ಸಹಕಾರ ಬೇಕು ಅಂತ ಕೇಳಿದಾಗ ನಾನು ಏನು ಮಾಡಬೇಕು, ಯಾವ ರೀತಿ ನಡೆಸ್ಕೊಬೇಕು ಹೇಳ್ರಿ, ನಾನು ಏನು ಬೇಕಾದ್ರೂ ನಾನು ಮಾಡ್ಕೊಡ್ತೀನಿ ಅಂತ ಭರವಸೆ ಕೊಟ್ಟರು. ಅದೇ ರೀತಿ ನಮ್ಮ ನಾಯಕರುಗಳಾದಂಥ ನಮ್ಮ ನಾಯಕರುಗಳು ಮ- ರವಣ್ಣವರು ಮತ್ತು ನಮ್ಮೆಲ್ಲ ಸಹಪಾಠಿಗಳು ಮತ್ತು ಈ ರೀತಿ ಆಗ್ತದೆ ಅನ್ನೋ ನಿರೀಕ್ಷೆ ಇತ್ತು. ಕಾರಣ ಏನು ಅಂದರೆ ಇಷ್ಟೇನೆ, ಹಿಂದೆ ನಮ್ಮ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಇದ್ದಾಗ ನಮ್ಮ ಪಂಚಾಯತಿ ನಮ್ಮದು, ನಮ್ಮ ಶ್ರೀಮತಿಯವರು ಐದು ವರ್ಷ ಇದ್ರು. ಅವಾಗ ಇಲ್ಲಿ ಪರಿಸ್ಥಿತಿ ಪಂಚಾಯತಿ ಯಾವ ರೀತಿ ಇತ್ತು ಅಂದ್ರೆ ಕುಡಿಯೋದಕ್ಕೆ ಇಲ್ಲಿ ಪೇಮೆಂಟ್ ಮಾಡೋದಕ್ಕೆ ಸಂಬಳ ಸ್ಯಾಲ್ರಿ ಕೊಡೋದಕ್ಕೆ ಕೂಡ ಹಣ ಇರಲಿಲ್ಲ. ಆದ್ರೆ ಅದನ್ನೆಲ್ಲ ಕ್ರೋಢೀಕರಣ ಮಾಡಿಕೊಂಡು ಡೆವಲಪ್ಮೆಂಟ್ ಯಾವ ರೀತಿ ನಾವು ಫಸ್ಟ್ ಮೊದಲನೇದಾಗಿ ಸ್ವಚ್ಛತೆಗೆ, ಕುಡಿಯೋ ನೀರಿಗೆ ಆದ್ಯತೆ ಕೊಟ್ರಿ. ಕುಡಿಯೋ ನೀರು, ಬೀದಿ ದೀಪ, ಸ್ವಚ್ಛತೆಗೆ ಆದ್ಯತೆ ಕೊಟ್ಟು ಮತ್ತೆ ನಮ್ಮ ಮನೆಯವರ ಅಧ್ಯಕ್ಷತೆಯಲ್ಲೇನೆ ಒಂದು ಸ್ವಚ್ಛತಾ ವೇಸ್ಟ್ ಮ್ಯಾನೇಜ್ಮೆಂಟ್ ಪ್ಲಾಂಟ್ ಅನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡಿಸಿ ಎಲ್ಲ ಮಾಡಿಕೊಂಡು ನಮ್ಮೆಲ್ಲ ನಾಯಕರ ಸಹಕಾರದಿಂದ ಮತ್ತೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಯವರು ನಮ್ಗೆ ಅಷ್ಟೇ ಸಹಕಾರ ಕೊಟ್ಟಿದ್ರು ಅನಿರೀಕ್ಷಿತವಾಗಿ. ಆದ್ರೆ ಆಮೇಲೆ ಆದಂತ ಚುನಾವಣೆಗಳಲ್ಲಿ ಸುಳ್ಳು ಮಾತುಗಳಿಗೆ ಬೆಲೆ ಕೊಟ್ಟು ಜನ ಅವರಿಗೆ ನಮಗೆ ಕಡಿಮೆ ಮತ ಕೊಟ್ಟು ಒಂಬತ್ತು ಸೀಟ್ ಮಾತ್ರ ಆಯ್ಕೆ ಆಗಿತ್ತು. ಆದ್ರೆ.
ಸ್ವಲ್ಪ ವಿಕ್ಟ್ರಿ ಸಿಂಬಲ್ ತೋರಿಸಿ, ವಿಕ್ಟ್ರಿ ಸಿಂಬಲ್. ಹಾಂ.